ಸರ್, ಯುವಕ ಸಂಘ ಅನ್ನೋದು ಒಂದು ಲ್ಯಾಂಡ್ ಮಾರ್ಕ್ ಆಗಿ ಸಾಕಷ್ಟು ಜನರಿಗೆ ಗೊತ್ತು ಬೆಂಗಳೂರಲ್ಲಿ.
ಹೌದು,
ಆದರೆ ಅದರ ಹಿಸ್ಟ್ರಿ ಸಾಕಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಅಂದರೆ ಪ್ರೀ ಇಂಡಿಪೆಂಡೆನ್ಸ್ ಡೇಸಲ್ಲೇ ಫ್ರೀ ನ್ಯೂಸ್ ಪೇಪರ್ ರೀಡಿಂಗ್ ಸೆಷನ್ಸ್ಗಳನ್ನು ಅಲ್ಲಿ ಆಯೋಜಿಸೋರು. ಅದಾದ ನಂತರ ನೀಡಿ ಸ್ಟೂಡೆಂಟ್ಸ್ಗೆ ಈ ಥರದ ಪಾಠಗಳನ್ನು ಮಾಡೋದ್ರ ಜೊತೆಗೆ ಎಂತೆಂಥ ದಿಗ್ಗಜರು ಬಂದು ಅಲ್ಲಿ ಸ್ಟೂಡೆಂಟ್ಸ್ನ ಉದ್ದೇಶಿಸಿ ಮಾತಾಡಿದ್ದಾರೆ ಅನ್ನೋದಕ್ಕೆ ಆಚಾರ್ಯ ವಿನೋಬಾ ಭಾವೆ ಅವರಿರಬಹುದು, ಶ್ರೀ ಎಸ್ ನಿಜಲಿಂಗಪ್ಪ ಅವರಿರಬಹುದು, ಕೆಂಗಲ್ ಹನುಮಂತಯ್ಯ ಅವರು, ಪ್ರಧಾನಮಂತ್ರಿಗಳು ಜವಾಹರ್ಲಾಲ್ ನೆಹರು ಅವರು.
ಎಲ್ಲರೂ ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ, ಪ್ರತಿಯೊಬ್ಬರು ಬಂದಿದ್ದಾರೆ. ನಾನು 38 ವರ್ಷಗಳ ಕಾಲ ಬ್ಯಾಂಗ್ಳೂರ್ ಹೈಸ್ಕೂಲಿದ್ದೆ.
ಹ್ಮ್.
ಅದೇ 38 ವರ್ಷಗಳ ಕಾಲ ಯುವಕ ಸಂಘದಲ್ಲೂ ಪಾಠ ಮಾಡಿದ್ದೇನೆ. ಆ 5 ರೂಪಾಯಿ ಪಾಸ್ ರೀ, 3 ತಿಂಗಳು ಮಕ್ಕಳು ಕಲ್ತ್ಕೋಬೋದು.
ಹಾ ಹಾ ಹಾ.
ಅಂಥದ್ದು ದೊಡ್ಡ ದೊಡ್ಡ ಟೀಚರ್ಸು, MRN, MR Nagaraja ಅಂತ, BN Rajarao ಅಂತ ಒಳ್ಳೆ ಬಯಾಲಜಿ ಟೀಚರ್ಸು, BN Krishnamurthy ಅಂತ. ನಾನು ರಿಯಲಿ ಅದು 5 ರೂಪಾಯಿಗೆ ಸಿಗ್ತಿತ್ತಲ್ಲ ಮಕ್ಕಳಿಗೆ, ಎಷ್ಟು ಬಡ ಮಕ್ಕಳಿಗೆ ಸಹಾಯ ಆಗ್ತಾಯಿತ್ತು ಗೊತ್ತಾ.
ಹ್ಮ್.
ಪ್ರೈವೇಟ್ ಟ್ಯೂಷನ್ಗೆ ಹೋದರೆ ಆ್ಯಕ್ಚುಲಾಗಿ ಪೆದ್ರು.
<laughs> ಓಕೆ ಓಕೆ.
ಆಗಿನ ಕಾಲದ ನಿಮ್ಗೆ ಗೊತ್ತಿಲ್ಲ, ಪ್ರೈವೇಟ್ ಟ್ಯೂಷನ್ಗೆ ಹೋಗ್ಬೇಕಾದ್ರೆ ಹೆದರ್ಕೊಂಡು ಆ ಕಡೆ ಹೋಗೋರು, ಹಾಂ, ನಮ್ಮ ಮುಂದೆ ಹೋಗ್ತಿತ್ತಿಲ್ಲ.
ಹಾ ಹಾ. ಹ್ಮ್.
ಅಂಥ ಕಾಲದಲ್ಲಿ ನಮ್ಮ ಅಣ್ಣಯ್ಯನವರು ಸರ್ಟನ್ಲಿ ಬಡ ಮಕ್ಕಳಿಗೆ ಬಹಳ ಸಹಾಯ ಆಯಿತು.
ಆ್ಯಂಡ್ ಟೀಚರ್ಸ್ನು ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋರು. ಇನ್ಫ್ಯಾಕ್ಟ್ ಸಾಕಷ್ಟು ಜನ ಅಡ್ವೈಸ್ ಮಾಡಿದಾಗ್ಲೂ, ಅಂದರೆ ಈ ಪಾಸ್ ಪ್ರೈಸ್ನ ಜಾಸ್ತಿ ಮಾಡಿ ಎಂದಾಗ ಅವ್ರು ಮಾಡಲಿಲ್ಲ.
ಹಾಂ, ನಾನು ಮೀಟಿಂಗ್, ನಾವು ಮೆಂಬರ್ಸ್ ತಾನೆ, ನಾವು ಅಣ್ಣಯ್ಯ 5 ರೂಪಾಯಿ ಎಲ್ರಿ ಸಾಕಾಗತ್ತೆ ನಿಮಗೆ, ಏನು ರೀ ಇದಕ್ಕೆ ಮೇಷ್ಟ್ರೆ, ಅದನ್ನು ದಯವಿಟ್ಟು ಹೇಳಿ, ನೀವು ಪಾಠ ಮಾಡಿ ಅಷ್ಟೇ, ನೀವು ದಯವಿಟ್ಟು ಅದನ್ನು ಜಾಸ್ತಿ ಮಾಡೋದನ್ನು ಹೇಳಬೇಡಿ ನೀವು.
ಹಾ ಹಾ. ಹ್ಮ್
ಹಾಂ, 5 ರೂಪಾಯಿನ 10 ರೂಪಾಯಿ ಮಾಡಬೇಕು ಅಂದ್ರೆ ಬಹಳ ಕಷ್ಟ ಆಗೋಯ್ತು ಎಷ್ಟು ದಿವಸಗಳ ಕಾಲ.
ಹ್ಮ್.
ಹಾಂ, I think last ಅಂತ ತಕ್ಷಣ 15 ರೂಪಾಯಿ ಅಂತ ಕಾಣುತ್ತೆ. ನಾನು 30 ನಿಮಿಷ ಆದಮೇಲೆ 15 ರೂಪಾಯಿ ಯಾರು ಇದು ಮಾಡ್ತಾರೆ?
ಓ, 3 ತಿಂಗಳು. ಮೈ ಗಾಡ್.
ಇವತ್ತಿಗೆ ನಾನು ಹೇಳ್ತೀನಿ, ಆ 15 ರೂಪಾಯಿಗೆ BCom ಅವರಿಗೆ,
ಹ್ಮ್.
PUC ಅವರಿಗೆ, SSLC ಅವರಿಗೆ.
ಆ್ಯಂಡ್ ಟೀಚರ್ಸ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳೋರಲ್ವಾ ಸರ್?
ಹೌದು, ಭಾಳ ಜನ ಬರೀ MTRನಿಂದ ತಿಂಡೀರಿ, ನಮ್ಮ ಯಾರೂ ಆರೋಗ್ಯ ಕೆಡಲಿಲ್ಲ ಬಿಡಿ.
ಅಂದರೆ MTR ಇಂದಾನೇ ತಿಂಡಿ ಬರ್ತಾ ಇತ್ತು. <laughs>
ಯಾಕೆ ನಾವು ತಮಾಷೆ ಹೇಳವೆ, ಯಾಕೆ MTR ಗೊತ್ತಾ, ಸದ್ಯ ಮೇಷ್ಟ್ರು ತಪ್ಪಿಸ್ಕೊಂಬಿಟ್ರೆ ಅದಕ್ಕೆ ನೀವು ಒಳ್ಳೆ ಇದು ಮಾಡಿದ್ರಿ ಅಂತ ಹೇಳಿ ತಮಾಷೆ ಮಾಡವೆ.
ಹಾ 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 ಹಾ
ಭಾಳ ಇದು ಭಾಳ MTRಯಿಂದ ತಿಂಡಿ ತರಿಸೋರು. ನಾನು ತಿಂಡಿಗಳು ತಿಂತಿದ್ದಿಲ್ಲ, ನನಗೆ ಸೌತೆಕಾಯಿ, ಚೇಪೆಕಾಯಿ ಈ ಥರದ್ದು ಭಾಳ ಇಷ್ಟ, ಎಲ್ಲ ಹೆಚ್ಚಿಟ್ಟಿರೋರು.
ಹಾ ಹಾ.
ನಾನು ಪಾಠ ಮಾಡಿದ್ಮೇಲೆ ನಾನು ಅದನ್ನೇ ತಿಂತಾಯಿದ್ದು.
Okay okay.
ಇದನ್ನು ಮನೆಗೆ ಪಾರ್ಸಲ್ ಮಾಡವೆ, ಮನೆಗೆ ಕಳಿಸ್ಬಿಡಿವಿ ಅಂತ ಹೇಳಿದೆ.
ಹ್ಮ್. ಓಕೆ ಓಕೆ ಓಕೆ.
ಆ ಥರ ಒಂದು ಕಾಲ.
ಹಾಂ.
ಹ್ಞೂ,
ಆಲ್ಸೋ ಶಂಕರಯ್ಯ ಹಾಲಲ್ಲಿ ನೀವು ತಗೊಳ್ತಾ ಇದ್ದಂಥ ಕ್ಲಾಸಸ್ಸು ಅಣ್ಣಯ್ಯ ಸರೇ ಸ್ಪಾನ್ಸರ್ ಮಾಡ್ತಾ ಇದ್ದಿದ್ದಲ್ವಾ, ಫ್ರೀ ಕ್ಲಾಸಸ್ಸು?
ಹೌದು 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 ಹೌದು, ಫ್ರೀ ಕ್ಲಾಸಸ್ಸು ಎಲ್ಲ ಕಡೆ ಮಾಡ್ತಿದ್ರು.
ಹ್ಮ್. ಅಲ್ಲಿ ಸಾಕಷ್ಟು ಜನ ಈ ಎಕ್ಸಾಂಪಲ್ನ ಕೊಟ್ಟಿದ್ದಾರೆ, ಸೇಯಿಂಗ್ ಎದುರುಗಡೆನೆ ಥಿಯೇಟರ್, ಸಂಜಯ್ ಥಿಯೇಟರ್, ಥಿಯೇಟರ್ ಕ್ಯೂಗಿಂತ ದೊಡ್ಡದಾಗಿರೋದು ಶಂಕರಯ್ಯ ಹಾಲ್ ಮುಂದೆ ಕ್ಯೂ ಅಂತ.
ಹೌದು.